ಸ್ವಾಗತ ಸುಸ್ವಾಗತ. ಕಾಳುಸಂತೆಯಲ್ಲಿ ಮಾರಾಟ ಬೀಜದ ವ್ಯವಹಾರ ಮುಖ್ಯಾಂಶಗಳು. ಕಣ್ಣೆದುರಿಗೆ ಕಾಣುತ್ತಿದ್ದರೂ ಸಹ ಯಾವುದೇ ರೀತಿಯಿಂದ ರೈತರ ಪರವಾಗಿ ಮಾತನಾಡದೆ ಒಬ್ಬ ಕೃಷಿ ಇಲಾಖೆ ಅಧಿಕಾರಿ ಅಂಗಡಿಗಳ ಪರವಾಗಿ ಮಾತನಾಡ್ತಾ ಇದ್ದಾನಂತಂದರೆ ನಾಚಿಕೆಗೇಡಿನ ಸಂಗತಿಯಾಗಿದೆ. ಯಾಕಂದರೆ ರೈತರಿಗೆ 1300 ರೂಪಾಯಿದಲ್ಲಿ ಇವತ್ತೇನು ಬೀಜ ಕೊಡಬೇಕಾಗಿದೆ, ಜೋಳ ಬೀಜ ನಮ್ಮ ಚಾನಲ್ ಮೂಲಕ ನೋಡಬೇಕಾಗಿದೆ. ರಸೀದಿ ತೋರಿಸ್ತಾ ಇದ್ದಾರೆ, ಅದರ ಮೇಲೆ ಬರೆದಿರೋದು 1300 ರೂಪಾಯಿನೇ. ಆದರೆ 1700 ರೂಪಾಯಿ ಕೊಟ್ಟರೆ ಮಾತ್ರ ಬೀಜ ಕೊಡ್ತೀವಿ, ಇಲ್ಲಾಂದ್ರೆ ಇಲ್ಲ. ಅದ್ರ ಜೊತೆಗೆ ಯಾವುದೋ ಕೀಟನಾಶಕಂತೆ ಅದನ್ನು ಸಹಿತ ತಗೋಬೇಕು ಅಂತ ನಂದೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಆಡು ಹಗಲೇ ಕಾಣ್ತಾ ಇದ್ರು ಕೂಡ ಕಣ್ಣಿದ್ದು ಕುರುಡರಂತೆ ವರ್ತಿಸ್ತಕ್ಕಂಥ ಒಬ್ಬ ADO ಅಧಿಕಾರಿ, ಇಂಥ ಅಧಿಕಾರಿ ನಮ್ಮ ಸಿರುಗುಪ್ಪ ತಾಲೂಕಿಗೆ ಬೇಕಾ? ಈ ಅಧಿಕಾರಿನ ತಕ್ಷಣವೇ ಇವ್ರ ಮೇಲೆ ಕ್ರಮ ತಗೊಂಡು ಇವ್ರನ್ನ ಇಲ್ಲಿಂದ ಸಸ್ಪೆಂಡ್ ಮಾಡಬೇಕು, ಇಲ್ಲ ವರ್ಗಾವಣೆ ಮಾಡಬೇಕು ಅಂತ ಹೇಳಿ ಜನಗಳು ಒತ್ತಾಯ ಮಾಡ್ತಾ ಇದ್ದಾರೆ. ಇವರು ಯಾವುದೇ ರೀತಿಯಿಂದ ರೈತರಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡ್ತಾ ಇಲ್ಲ. ರೈತರು ಅಷ್ಟೆಲ್ಲ ಕೇಳ್ತಿದ್ದಾರೆ. ಬೆಳಿಗ್ಗೆ 8 ಗಂಟೆಯಿಂದ ಸಾಯಂಕಾಲ 4:30 5 ಗಂಟೆ ಆಗಿದೆ. ಹೆಂಗ್ ನಿಂದ್ರಿಸಿದ್ರು ಹಂಗೆ ನಿಂದ್ರಿಸಿದಾರ. 1300 ರೂಪಾಯಿಗೆ ಕೊಡ್ಬೇಕಂತ ನಂದು ಹೇಳಿ ಒತ್ತಾಯ ಮಾಡ್ತಾ ಇದ್ರು ಕೂಡ ನಾವು ಕೊಡಲ್ಲ, ಯಾರಿಗೆ ಬೇಕಾದರೂ ಹೇಳ್ ಕೇಳ್ರ ಅಂತಕ್ಕಂಥ ಲೆಕ್ಕಾಚಾರಕ್ಕೆ ಬಂದಿದ್ದಾರೆ. ಒತ್ತಾಯದ ಮೇರೆಗೆ ಇವರು ಅಲ್ಲಿಗೆ ಬಂದಿದ್ದಾರೆ AD ಅವರು. AD ಅವರು ಕೂಡ ಈ ಕುರ್ಚಿ ಮೇಲೆ ಕೂತ್ಕೊಂಡ್ಬಿಟ್ಟು ಅವ್ರು ಏನು ಮಾತಾಡ್ತಾ ಇದಾರೆ ಅಂತ ನೋಡ್ಬೇಕು. ಯಾವಾಗ ನಮ್ಮ ಕ್ಯಾಮರಾ ನೋಡಿದ ತಕ್ಷಣ ಅವರು ಕಕ್ಕಿ ಬಿಕ್ಕಿ ಆಗಿ ಆವಾಗ ಮಾತಾಡ್ತಾ ಇದ್ದಾರೆ ರೈತರ ಪರವಾಗಿ, ರೈತರನ್ನ ವಹಿಸ್ಕೊಂಡು ಮಾತಾಡ್ತಾ ಇದ್ದಾರೆ. ಆದರೆ ರೈತರು ನಿಜವಾಗ್ಲೂ ಕಷ್ಟ ಜೀವಿಗಳ್ರಿ. ಈಗಾಗಲೇ 2023ರಿಂದ 24ರವರೆಗೆ ಯಾವುದೇ ರೀತಿಯಿಂದ ಬೆಳೆ ಇಲ್ಲ, ಮಳೆ ಇಲ್ಲ, ಸಂಕಷ್ಟದಲ್ಲಿದ್ದಾರೆ. ಆ ಸಂಕಷ್ಟದಲ್ಲಿ ಇರ್ತಕ್ಕಂಥವ್ರಿಗೆ ಹಿಂಗಾರು ಈಗ ಸ್ಟಾರ್ಟ್ ಆಗಿದೆ ಮಳೆ. ಆ ಮಳೆಗೆ ಆದರೂ ಕನಿಷ್ಠತೆ ಯಾವುದು ಬೆಳೆ ಕೈಗೆ ಸಿಗಲಿಲ್ಲ. ಕೊನೆಗೆ ನಾವು ಜೋಳನಾದರೂ ಬಿತ್ಕೊಂಡ್ಬಿಟ್ಟು ಜೋಳದಿಂದ ಆದರೂ ನಮ್ಮ ಜೀವನ ಉದ್ಧಾರ ಮಾಡ್ಕೊಂಬನ ಅಂತಂದೇಳಿ ಬಂದಿರತಕ್ಕಂಥ ರೈತರು ಬೀಜ ಖರೀದಿ ಮಾಡ್ಲಿಕ್ಕೆ ಬಂದ್ರೆ ಆ ಬೀಜದಲ್ಲಿ ಕೂಡ 1300 ರೂಪಾಯಿ ನಿಗದಿತ ರೇಟ್ ಇದ್ರೂ ಕೂಡ ಇವರು 1700 ರೂಪಾಯಿ ತಗೊಂತ ಇದಾರೆ ಅಂತಂದ್ರೆ ಇವ್ರ ಮೇಲೆ ಯಾಕೆ ಇವರು ಆಕ್ಷನ್ ತಗೊಂತ ಇಲ್ಲ, ಯಾಕೆ ಈ ಅಂಗಡಿಗಳನ್ನ ಸೀಸ್ ಮಾಡ್ತಾ ಇಲ್ಲ ADO ಅಧಿಕಾರಿ? ಅಂದ್ರೆ ಈ ಅಂಗಡಿಗಳು ಎದ್ದು ಕಾಣ್ತಾ ಇದೆ. ತಕ್ಷಣವೇ ಸಂಬಂಧಪಟ್ಟಂತ ಅಧಿಕಾರಿಗಳು ಇಂಥ ADOನ ಯಾವುದೇ ಕಾರಣಕ್ಕ ಇಲ್ಲಿ ಇವರು ಕೆಲಸ ಮಾಡಕ್ಕೆ ನಾಲೈಕ್, ಇವ್ರನ್ನ ತಕ್ಷಣವೇ ಇಲ್ಲಿನಿಂದ ವರ್ಗಾವಣೆ ಮಾಡಲೇಬೇಕಾಗಿದೆ ಅಂತ ನಂದೇಳಿ ರೈತರ ಒತ್ತಡ. ಇವತ್ತು ಮುಂಜಾನಿದ್ದ ನಾವು ಊಟ ಮಾಡಿಲ್ಲ ಅಣ್ಣ ಅಂತ ನಂದೇಳಿ ಪಾಪ ಅವರು ಗೋಳಾಡ್ತಾ ಇದ್ದಾರೆ ರೈತರು. ಈಗ ನೋಡಿ, ಈಗಾಗಲೇ ಸುಮಾರು ಈಗ 4:30 5 ಗಂಟೆ ಆಗಿದೆ. 5 ಗಂಟೆ ಸುಮಾರಿನಲ್ಲಿ ಯಾವಾಗ 1300 ರೂಪಾಯಿಗೆ ನಿಗದಿತವಾಗಿ ನೀವು ರೇಟ್ ಕೊಡಲೇಬೇಕಂತ ನಂದೇಳಿ ಒತ್ತಾಯ ಮಾಡಿದ ತಕ್ಷಣ ನಾನು ಊಟಕ್ಕೆ ಹೋಗಿ ಬರ್ತೀನಿ ಅಂತಾರೆ. ನಾ 5 ಗಂಟೆ ಇವ್ರು ಊಟ ಮಾಡ್ತಾರಾ? ಅದೇ 1700 ರೂಪಾಯಿಗೆ ತಗೊಂಡಿದ್ರೆ ಇವ್ರಿಗೆ ಊಟದ ಹಸಿವೇ ಗೊತ್ತಾಗ್ತಿರ್ಲಿಲ್ಲ. ಯಾವಾಗ 1300 ರೂಪಾಯಿಗೆ ಕೊಡ್ಬೇಕಂತ ನಂದೇಳಿ ಇವ್ರಿಗೆ ಯಾವಾಗ ಗೊತ್ತಾದ ತಕ್ಷಣ ಈಗ ಹೇಳ್ತಾ ಇದ್ದಾರೆ ಇವರು, ಊಟ ಅಂದ್ರೆ ಇವರು ಎಷ್ಟರ ಮಟ್ಟಿಗೆ ತಾರತಮ್ಯ ಮಾಡ್ತಾ ಇದಾರೆ ಅಂತ ಹೇಳಿ ಎದ್ದು ಕಾಣ್ತಾ ಇದೆ. ಇದ್ರ ಮೇಲೆ ಯಾವುದೇ ರೀತಿಯಿಂದ ಆಕ್ಷನ್ ತಗೊಂಬಲಾರ್ದೇ, ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗಳು ಉತ್ತರ ಕೊಡ್ಲಾರ್ದೇ ಎಡಿ ಅವರು ಸುತ್ತ ಅಲ್ಲಿಂದ ಪರಾರಿ ಆಗಿದ್ದಾರೆ ಅಂತ ಹೇಳಿ ಹೇಳ್ಬೇಕಾಗಿದೆ. KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ. ತಗೊಂಡಿರ್ತಕ್ಕಂಥದ್ದು ಯಾವ್ದು ಬೀಜ? ಬೀಜ ಯಾವುದು? ಬೀಜ ಯಾವ? ಹೈಟೆಕ್ ಬೀಜ ಜೋಳನ ಅದು ಹೇಳ್ರಿ. ಬೀಜ ಬೀಜ ಅಂದ್ರೆ
01 01 ಜೇಂಟ್ ಮಾಡಕ್ ಹೋದ್ರೆ ಜೇಂಟ್ ತಾಂಬಲ್ಲ ಅವು. 01ನೇ ಕೊಡ್ಬೇಕು ಅವ್ರು. ಅವ್ರು ಅಂಗಡಿಗೆ ಇರತಕ್ಕನ ಅಷ್ಟೇ.
ಆಮೇಲೆ ತಾವು ಕೂಡ ಒಂದ್ ಸ್ವಲ್ಪ ಅವ್ರು 1000 ಸಮಾಧಾನ ಸಹಕಾರ ಕೊಟ್ಟು ದಯವಿಟ್ಟು 10 ನಿಮಿಷ ಲೇಟ್ ಆಗಲಿ ಕೊಡೋತನ ಸಹಕಾರ.
ಇಲ್ಲಿ ಬಂದಿದ್ರಿ, ಏನ್ ಕತೆ, ಏನ್ ನಡೀತಾ ಇದೆ ಇಲ್ಲಿ?
ಸರ್, 01 ಬೀಜ ತಗೊಂಡು ಹೋಗಿ ಬಂದಿವಿ, ಜೋಳದ ಬೀಜ.
ಹಾ,
ಅವ್ರು ಏನಂತ ಹೇಳ್ತಿದಾರ, ಬೆಳಿಗ್ಗೆಲಿಂದ ಒಂದು ಪ್ಯಾಕೆಟ್ 01 ಕೊಟ್ರೆ 061 ಕೊಡ್ತೀವಿ ಅಂತ ಹೇಳ್ತಾ ಇದಾರೆ ರೈತರಿಗೆ.
ನಮಗೆ 0 ಒಂದೇ ಬೇಕಂತ ಕೇಳು.
ಹಾಂ, ನಮಗೆ ಬೇಕಾಗಿರೋದು 01, 06 ಬೇಕಾಗಿಲ್ಲ ನಮಗೆ.
ಏನ್ ರೇಟ್ ಏನಿದೆ?
ರೇಟ್ ಅದು ನಂದೆಲ್ಲಾಗಿರೋದು 950 ರೂಪಾಯಿ ರೇಟ್ ಇರೋದು. ಇಲ್ಲಿ ಇವ್ರು ಮಾರ್ತಾ ಇರೋದು ಬ್ಲಾಕ್ ಮಾರೋದು 1700, ಮಾಮೂಲ ಬಿಲ್ ಇರೋದು 1300.
ಬಿಲ್ ಇರೋದು 1300.
ಈ ಥರ ಮೋಸ ಮಾಡಕತ್ತಾರ ರೈತರಿಗೆ. ಹಾಂ ಹಾಂ,
ಅಧಿಕೃತವಾದಂತ ರಸೀದಿ ಮೇಲೇನೆ ಅವರು 1300 ರೂಪಾಯಿ ಇದ್ರೂ ಕೂಡ 1700 ರೂಪಾಯಿ ಕೊಡ್ತಾ ಇದ್ರಿ ಅಂತ್ರಿ.
ಇಲ್ಲ ಇಲ್ಲ, 1700 ರೂಪಾಯಿ ಬ್ಲಾಕ್ ಕೊಡ್ತಿದಾರ.
ಓಹೋ,
ಚೀಟಿ ಹಾಕಿ ಕೊಡೋದು 1300 ರೂಪಾಯಿ ಬಿಲ್.
ಚೀಟಿ ಏನು 1300 ಹಾಕ್ತಾರ, ಆದ್ರೆ ಇಸ್ಕೊಂಬೋದು ಮಾತ್ರ 1700.
1300 ಹಾಕಿ ಕೊಡ್ತಾರ, ಮತ್ತೆ 1700.
ಆ ಅಂಗಡಿಯವರು ಯಾವ ಅಂಗಡಿಯಲ್ಲಿ?
ಹಾಂ, ಅಂಗಡಿಯವರು ಇವಾಗ ಮಾಂತೇಶ್ವರ ಅಂಗಡಿ ಟೆಂಡರ್ಸ್.
ಟ್ರೇಡರ್ಸ್. ಹಾ ಹಾ, ಇದರಲ್ಲಿ ಈಗ ಎಡಿ ಅವ್ರು ಬಂದಿದ್ರಲ್ಲ, ಎಡಿ ಅವ್ರು ಏನ್ ಹೇಳಿದ್ರು?
ಅವ್ರು ಹೇಳಿದ್ರೆ 1300 ರೂಪಾಯಿ ಅಂತ ಆಗಲ್ಲ ಕೊಡಿಸ್ತಪ್ಪ ಅಂತ ಹೇಳ್ಯಾರ ಸರ್. ಒಪ್ಪತ್ಕೊಂಡ್ರ ಸರ್.
ಕೊಡಿಸ್ತು ಅಂತ ಈಗ ಹೇಳ್ತಾ ಇದಾರ.
ಹಾಂ, ಇವಾಗ ಹೇಳ್ತಾ ಇದಾರೆ.
ಮತ್ತೆ ಇಷ್ಟು ದಿನಗಳು ಹಗಲು ದರೋಡೆ ನಡೆದಿದ್ದೇನು?
ಬೆಳಗ್ಗೆಲಿಂದ ಇಲ್ಲೇ ಇದೀವಿ ಸರ್, ಒಬ್ಬರು ಕಿವಿ ಹಾಕೊಂಡಿಲ್ಲ. ಬೀಜ ಬಂದಿಲ್ಲ, ಬೀಜ ಬಂದಿಲ್ಲ ಅಂತ ಹೇಳ. ಬೀಜ ಮನೆಯಲ್ಲ ಸ್ಟಾಕ್ ಇಟ್ಟಂಡ್ರ ಗೋಡನ್ಯಾಗ.
ಬರ್ತಾವ ಕೊಡ್ತಾವ ಅಂತ ಹೇಳಿದಾರೆ, ಇಲ್ಲಿ ಕುಂಸ್ಕೊಂಡಾರ.
ಹೌದು, ಈ ಅಂಗಡಿಯಲ್ಲಿ ಮಾರಾಟ ಯಾಕೆ ಮಾಡ್ಬೇಕು?
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್.